ನಮಸ್ಕಾರ. ಪ್ರಸಿದ್ಧ ಜನ್ ಗುರು ತಾವೋರದು ಒಂದು ಮಾತು ಬಹಳ ಪ್ರಸಿದ್ಧವಾದ ಮಾತಾಗಿದೆ. ಏನಂದ್ರೆ, ಬೇರೆಯವರನ್ನು ನಾವು ಅರ್ಥ ಮಾಡ್ಕೋತೀವಲ್ಲ ಅಂಥವ್ರನ್ನ ಜಾಣ ಅನ್ಬೋದು, ನಮ್ಮನ್ನೇ ನಾವು ಅರ್ಥ ಮಾಡ್ಕೋತೀವಲ್ಲ ಅವರನ್ನ ಜ್ಞಾನಿ ಅಂತ ಅನ್ಬೋದು ಅನ್ನೋದು ಅವ್ರ ಮಾತು. ಬೇರೆಯವರನ್ನ ಅರ್ಥ ಮಾಡ್ಕೊಂಡ್ರೆ ಜಾಣ, ತನ್ನನ್ನು ಅರ್ಥ ಮಾಡಿಕೊಂಡ್ರೆ ಜ್ಞಾನಿ. ಇದು ತಾವೋ ಅವರ ತಾವೋ ಅವರ ಪ್ರಸಿದ್ಧವಾದ ಮಾತು. ನಾವು ಅನೇಕರನ್ನ ನೋಡ್ತೀವಿ, ಅನೇಕರನ್ನ ನಮ್ಮ ಒಂದು ದೃಷ್ಟಿಕೋನದಲ್ಲೇ ನಮ್ಮ ಜ್ಞಾನಕ್ಕೆ ತಕ್ಕಂತೆ ನಾವು ಅಳಿತೀವಿ, ತಿಳ್ಕೊಂತೀವಿ, ಅವರನ್ನ ನಂಬ್ತೀವಿ ಅಥವಾ ತಿರಸ್ಕಾರ ಮಾಡ್ತೀವಿ. ನಾವು ಕಂಡ ಎಲ್ಲ ವ್ಯಕ್ತಿಗಳನ್ನ ನಮ್ಮ ಜೀವನದಲ್ಲಿ ನಾವು ಸ್ವೀಕರಿಸುವುದಿಲ್ಲ ಮತ್ತು ನಾವು ಕಂಡ ಎಲ್ಲ ವ್ಯಕ್ತಿಗಳನ್ನ ನಾವು ತಿರಸ್ಕರಿಸುವುದೂ ಇಲ್ಲ. ನಮಗೆ ಒಪ್ಪಿಗೆ ಆಗುವಂಥವರನ್ನ ನಾವು ಸ್ವೀಕಾರ ಮಾಡ್ತೀವಿ, ನಮಗೆ ಒಪ್ಪಿಗೆ ಆಗದಂಥವರನ್ನ ನಾವು ತಿರಸ್ಕಾರ ಮಾಡ್ತೀವಿ. ಇದು ಮನುಷ್ಯ ಸಮಾಜದಲ್ಲಿ ಇರ್ತಕ್ಕಂಥ ಮನುಷ್ಯನ ಒಂದು ಗುಣ. ನಮ್ ಕಂಡಂಥವ್ರು, ಪರಿಚಯ ಆದವರು ಎಲ್ಲರೂ ನಮ್ಗೆ ಆತ್ಮೀಯರಾಗೋದಿಲ್ಲ. ಯಾರು ನಮ್ಗೆ ಆತ್ಮೀಯರಾಗ್ತಾರ? ನಾವು ಯಾರನ್ನ ಸ್ವೀಕರಿಸಿರ್ತೀವಿ ಅವ್ರು ನಮ್ಗೆ ಆತ್ಮೀಯರಾಗ್ತಾರ. ಯಾರನ್ನ ನಾವು ಸ್ವೀಕರಿಸೋದಿಲ್ಲ ಅವ್ರು ನಮ್ಮಿಂದ ದೂರ ಮಾಡಿಟ್ಟಿರ್ತೀವಿ ಅಷ್ಟೇ. ಅವ್ರು ದೂರ ಆಗಿರ್ತಾರೆ, ಯಾಕಂದ್ರೆ ನಾವು ದೂರ ಮಾಡಿಟ್ಟಿರ್ತೀವಿ. ಈ ಆತ್ಮೀಯರಾಗೋದು ದೂರ ಮಾಡೋದ್ರ ಹಿಂದೆ ಇರುವುದು ಆ ವ್ಯಕ್ತಿಯನ್ನ ನಾವು ಹೆಂಗ ಅರ್ಥ ಮಾಡ್ಕೊಂಡಿವಿ ಅನ್ನೋದು. ಯಾವುದೇ ವ್ಯಕ್ತಿ ಇರಲಿ, ಆತನನ್ನ ನನ್ನದೇ ಒಂದು ದೃಷ್ಟಿಕೋನದಲ್ಲಿ ನಾನು ಅಳತೆ ಮಾಡ್ತೀನಿ, ಅರ್ಥ ಮಾಡ್ಕೊಂತೀನಿ. ಅರ್ಥ ಮಾಡ್ಕೊಂಡು ಆತನನ್ನ ನಂಬಬೇಕು ಬಿಡಬೇಕು ಅನ್ನೋದನ್ನ ನಿರ್ಧಾರ ಮಾಡ್ತೀವಿ. ನಂಬಿದ್ರ ಆತ್ಮೀಯರೊಳಗೆ ಬರ್ತಕ್ಕ, ನಂಬಲಿಲ್ಲ ಬಿಟ್ಟಾಕಿರ್ತೀವಿ, ದೂರ ಆಗಿರ್ತಾರೆ. ಈ ರೀತಿಯಾಗಿ ನಮ್ಮ ಸಮಾಜದಲ್ಲಿ ನಮ್ಮ ವ್ಯವ ವ್ಯವಹಾರ ಇರ್ತವೆ. ಈ ವ್ಯವಹಾರದ ಮಧ್ಯದಲ್ಲಿ ಒಂದು ತಪ್ಪು ಆಗ್ತದೆ. ಏನತ್ರ, ನಮ್ಮ ಕಣ್ಣಿನ ದೃಷ್ಟಿನೇ ಸರಿ ಇದ್ದಿದ್ದಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಎಲ್ಲರೂ ತಪ್ಪಾಗಿ ಕಾಣ್ತಾರ. ಅವಾಗ ನಮಗ್ ಸರಿ ಇಲ್ಲದವರೇ ನಮ್ಗೆ ಸರಿಯಾಗಿ ಕಾಣಕ್ ಶುರು ಮಾಡ್ತಾರ. ಯಾಕಂದ್ರೆ ನಮ್ಮ ದೃಷ್ಟಿ ದೋಷ ಅದ, ನಮ್ಮ ನೋಟನೇ ಸರಿ ಇಲ್ಲ, ನಮ್ ನಮ್ಮಲ್ಲಿ ಕೆಟ್ಟತನ ತುಂಬಿಕೊಂಡದ. ಬೇರೆಯವ್ರ ಕೆಟ್ಟವ್ರು ಕೂಡ ನಮ್ಗೆ ಒಳ್ಳೆಯವ್ರು ಅನ್ಸಕ್ ಶುರು, ಯಾಕಂದ್ರೆ ನಮ್ಮಂತೂ ಅವ್ರದ್ದು ಗುಣ ಒಂದೇ ಕೂಡ್ತದ. ಆವಾಗ ಅವರು ನಾವು ಒಂದಾಗ್ತೀವಿ. ಉತ್ತಮ ಗುಣಗಳು ನಮ್ಮಲ್ಲಿತ್ತು ಅಂದ್ರೆ ಉತ್ತಮ ವೃತ್ತಿಗೆ ನಮ್ಮ ಒಡನಾಟ ಹೆಚ್ಚಿಗಿರ್ತದೆ. ನಮ್ಮ ದೃಷ್ಟಿಕೋನ ಹೆಂಗದ ಅದ್ರ ಮೇಲೆ ನಮ್ಮ ಸುತ್ತಮುತ್ತಲಿನ ಜನ ನಮ್ಮ ಆತ್ಮೀಯ ವಲಯದ ನಿರ್ಮಾಣ ನಮಗಾಗ್ತವೆ. ನಮ್ಮ ಆಸಕ್ತಿಗಳು, ನಮ್ಮ ಅಭಿರುಚಿಗಳು, ನನ್ನ ಜ್ಞಾನ, ನನ್ನ ತಿಳುವಳಿಕೆ, ನನ್ನ ಗುಣಗಳು ಏನದವ ಅದರ ತಕ್ಕಂಗೆ ನನ್ನ ಸುತ್ತಮುತ್ತಲಿನ ವಲಯವನ್ನು ನಾನು ಕಟ್ಟಿಕೊಳ್ಳುವೆ. ನನ್ನಲ್ಲಿ ಕೆಟ್ಟ ಕೆಟ್ಟ ಆಸಕ್ತಿಗಳು ಇದ್ವು ಅಂದ್ರೆ ಕೆಟ್ಟ ಕೆಟ್ಟ ಜನರ ಅಂತ ಆಸಕ್ತಿ ಇದ್ದವರೊಂದಿಗೆ ನಾನು ಒಂದಾಗ್ತೀನಿ, ಅಂಥವ್ರೇ ನನ್ನ ಜೊತೆಗೆ ಸೇರಿಸ್ಕೊಂತೀನಿ. ನನ್ನಲ್ಲಿ ಉತ್ತಮ ಆಸಕ್ತಿಗಳಿದ್ವು ಅಂದ್ರೆ ಉತ್ತಮ ವ್ಯಕ್ತಿಗಳನ್ನೇ ನಾನು ಸೇರಿಸ್ಕೊಂತೀನಿ. ಇದು ಮುಖ್ಯ. ತಾವು ಅವರ ಮಾತು ಇಲ್ಲಿ ಅರ್ಥ ಮಾಡ್ಕೋದು. ಅವರು ಸ್ವಲ್ಪ ಶಬ್ದಗಳನ್ನು ಹೇಳ್ತಾರೆ, ಬೇರೆಯವರನ್ನ ಅರ್ಥ ಮಾಡ್ಕೊಂಡು ಹೋಗೋದು ನಮ್ದದು ಜಾಣತನ. ನಾವು ಜ್ಞಾನಿ ಅಲ್ಲ. ಜ್ಞಾನಿ ಯಾವಾಗ ಆಗ್ತೀವಿ? ನಮ್ಮನ್ನ ನಾವು ಅರ್ಥ ಮಾಡ್ಕೊಂಡಾಗ, ನಮ್ಮನ್ನ ನಾವು ಸರಿಯಾಗಿ ತಿಳ್ಕೊಂಡಾಗ, ನಮ್ಮ ದೃಷ್ಟಿಕೋನವನ್ನು ನಾವು ಸರಿಪಡಿಸಿಕೊಂಡಾಗ. ನಮ್ಮ ದೃಷ್ಟಿಕೋನ ಸರಿಪಡಿಸಿಕೊಳ್ಳದೆ ಬೇರೆಯವರನ್ನ ನಾವು ನಿಂದಿಸ್ತೀವಿ, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ ಅಂತೇಳಿ ನಾವು ಏನು ಬೇರೆಯವ್ರ ಮೇಲೆ ತಪ್ಪನ್ನ ಹೊರಿಸ್ತೀವಲ್ಲ, ಅದು ನಮ್ಮ ಮೂರ್ಖತನ. ಈ ಪ್ರಪಂಚ ಸರಿ ಇಲ್ಲ, ಇಲ್ಲಿರ್ತಕ್ಕಂಥ ಜನರು ಸರಿ ಇಲ್ಲ, ಎಲ್ಲರೂ ಮೋಸಗಾರರೇ, ವಂಚಕರೇ, ಸ್ವಾರ್ಥಿಗಳೇ ಅಂತ ನಾವು ಅನ್ನಕತ್ನಿಂದ್ರ ಅವ್ರಕ್ಕಿಂತ ಹೆಚ್ಚಿನ ಮೋಸಗಾರ, ಸ್ವಾರ್ಥಿ, ವಂಚಕ ನಾನಾಗಿರ್ತೀನಿ. ಯಾಕಂದ್ರೆ ನಾ ಏನಿರ್ತೀನಿ ಅದೇ ಸಮಾಜ ನನಗೆ ಕಾಣುತ್ತೆ. ಅದನ್ನು ನಾನು ಅರ್ಥೈಸಿಕೊಳ್ಳಬೇಕು. ಬೇರೆಯವ್ರನ್ನ ಏನ್ ಸ್ವಲ್ಪ ಅರ್ಥ ಮಾಡ್ಕೊಂಡಿರ್ತೀವಿ ನಾವು. ಅರ್ಥ ಮಾಡ್ಕೊಂಡು ಅವ್ರು ಹಿಂಗ ಇವ್ರು ಹಿಂಗ ಅಂತ ಮಾತಾಡ್ಕತ್ತೀವಿ. ನಮ್ಮನ್ನ ನಾವು ಎಷ್ಟು ಅರ್ಥ ಮಾಡ್ಕೊಂಡಿವಿ ಅನ್ನೋದು ನಾವು ನೋಡೋದಿಲ್ಲ, ಗಮನಿಸುವುದಿಲ್ಲ. ಅದು ಬಹಳ ಮುಖ್ಯ ಅದ. ನಮ್ಮನ್ನ ನಾವು ನೋಡ್ಕೊಂಡು ಗಮನಿಸ್ಕೊಂಡು ನಮ್ಮಲ್ಲಿರ್ತಕ್ಕಂಥ ದೋಷಗಳ ತಿದ್ದುಪಡಿಯನ್ನ ನಾವು ಮಾಡ್ಕೋಕತ್ತೇವೆ ಅಂತಂದ್ರೆ ನಾವು ಜ್ಞಾನಿಗಳೇ ಆಗ್ತೀವಿ. ಅದರಲ್ಲಿ ಎರಡು ಮಾತು ಇಲ್ಲವೇ ಇಲ್ಲ. ನಾವು ಕೆಲವೊಂದ್ಸರಿ ನಮ್ಮ ಮಾತುಗಳ ಮೂಲಕ ಅವ್ರ ಹಿಂಗ ಇವ್ರ ಹಿಂಗ ಅಂತೇಳಿ ನಾವು ಇನ್ಫ್ಲೂಯೆನ್ಸ್ ಮಾಡಿಬಿಡ್ತೀವಿ. ಅವ್ರ ಬಗ್ಗೆ ಭಾವನೆಗಳನ್ನ ಹರಡಿಬಿಡ್ತೀವಿ. ನಾಲ್ಕು ಜನ ನಮ್ಮ ಮಾತುಗಳನ್ನು ಕೂಡ ನಂಬ್ತಾರ. ಯಾಕಂದ್ರೆ ನಮ್ಮ ಮಾತಿನಲ್ಲಿ ಆ ಬಲ ಇರುತ್ತದೆ. ಅದು ಜಾಣತನ, ಅದು ಜ್ಞಾನಿಯ ಸೂಚಕ ಅಲ್ಲ, ಜಾಣತನ ಅಷ್ಟೆ. ನಮ್ಮ ಒಂದು ಮಾತುಗಾರಿಕೆಯ ಜಾಣ್ಮೆಯಿಂದಾಗಿ ಬೇರೆಯವರನ್ನ ಕೆಟ್ಟವರನ್ನಾಗಿ ಬಿಂಬಿಸ್ತೀವಿ, ಒಳ್ಳೆಯವರನ್ನಾಗಿ ಬಿಂಬಿಸ್ತೀವಿ, ಕೆಟ್ಟವರನ್ನ ಒಳ್ಳೆಯವರನ್ನಾಗಿ ಬಿಂಬಿಸ್ತೀವಿ, ಒಳ್ಳೆಯವರನ್ನ ಕೆಟ್ಟವರನ್ನಾಗಿ ಬಿಂಬಿಸ್ತೀವಿ. ಅದು ನಮ್ಮ ಮಾತುಗಾರಿಕೆಯಲ್ಲಿರ್ತಕ್ಕಂಥ ಜಾಣ. ಹಂಗನ್ನು ಮಾಡ್ತೀವಿ, ಅದು ನಮ್ಮ ಜಾಣತನ ಅಷ್ಟೇ. ಆದ್ರೆ ಅದು ಬಹಳ ದಿನ ಇರೋದಿಲ್ಲ.
ಸತ್ಯ ಏನದ, ವಾಸ್ತವ ಏನದ, ಅದು ಜನರಿಗೆ ಗೊತ್ತಾಗೇ ಆಗ್ತದ. ಅವರು ಕೂಡ ನಮ್ಮನ್ನು ಅಳತೆ ಮಾಡೇ ಮಾಡ್ತಾರ. ಆನಂತರ ಇನ್ನೊಂದು ನಾವು ಗಮನಿಸಬೇಕಾದಂತ ಒಂದು ಮುಖ್ಯವಾದ ವಿಚಾರ ಈ ಮಾತಿನಿಂದ, ಇತರರ ಕಡೆಗೆ ಹೆಚ್ಚಿನ ಗಮನ ಕೊಡೋ ಅವಶ್ಯಕತೆ ಇಲ್ಲ. ಎಷ್ಟು ಬದುಕಿಗೆ ಎಷ್ಟು ಅವಶ್ಯ ಅದ ಅಷ್ಟೇ ಮಾತ್ರ ನಾವು ಇತರರ ಕಡೆಗೆ ಗಮನವನ್ನು ಕೊಟ್ಟರೆ ಸಾಕು. ಅತಿಯಾಗಿ ಗಮನ ನೀಡೋದು ಕೂಡ ಅವಶ್ಯಕತೆ ಇಲ್ಲ. ನಮ್ಮ ಕಡೆಗೆ ಗಮನ, ಹೆಚ್ಚಿನ ಗಮನ ನಾವು ನೀಡಬೇಕಾಗ್ಯದ. ನಮ್ಮ ಸುಧಾರಣೆಯ ಕಡೆಗೆ ನಮ್ಮ ಗಮನ ನೀಡಬೇಕಾಗ್ಯದ. ನಮ್ಮ ಏಳಿಗೆಯ ಕಡೆಗೆ ನಮ್ಮ ಗಮನವನ್ನು ನಾವು ನೀಡಬೇಕಾಗ್ಯದ. ಅದನ್ನು ನಾವು ಮಾಡಬೇಕು. ನಮ್ಮ ಸಮಯ ಶಕ್ತಿಗಳೆಲ್ಲ ಇತರರಿಗಾಗಿ ಅಲ್ಲ, ನಮಗಾಗಿದೆ, ನಮ್ಮ ಏಳಿಗೆಗಾಗಿದೆ, ನಮ್ಮ ಸುಖ ಶಾಂತಿಗಾಗಿದೆ. ಅದನ್ನು ನಾವು ಸರಿಯಾಗಿ ನಮ್ಮ ಬೆಳವಣಿಗೆಗೋಸ್ಕರ ನಾವು ಬೆಳೆಸ್ಕೊಳ್ಬೇಕು, ಬಳಸ್ಕೊಳ್ಬೇಕು. ಆ ರೀತಿಯಾಗಿ ನಾವು ನಮ್ಮ ಶಕ್ತಿ ಸಾಮರ್ಥ್ಯಗಳನ್ನ ಬಳಸ್ಕೊಂಡಿದ್ದೇ ಆದರೆ ನಮ್ಮ ಬೆಳವಣಿಗೆ ಸರಿಯಾಗಿ ಆಗ್ತದೆ, ನಾವು ಸರಿಯಾಗಿ ಬೆಳಿತೀವಿ. ಧನ್ಯವಾದಗಳು.